C M D C M ಬದಲಾವಣೆ ವಿಚಾರದಲ್ಲಿ ಎಲ್ಲರೂ ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕನ್ನೋ ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರ ವಾರ್ನಿಂಗ್ಗೆ ಸಿದ್ದು ಆ್ಯಂಡ್ ಟೀಮ್ ಕೆಂಡಾಮಂಡಲವಾಗ್ಬಿಟ್ಟಿದೆ. ಅವ್ರು ಯಾರು ನಮಗೆ ವಾರ್ನಿಂಗ್ ಕೊಡೋಕ್ಕೆ? D K Shivakumar D K Shivakumar ಹೇಳಿದ ತಕ್ಷಣ ನಾನು ಬಾಯಿ ಬೀಗ ಹಾಕಬಿಡೋದಿಲ್ಲ, ನಾನು ರಾಜಣ್ಣ, ನಾನು ರಾಜಣ್ಣ ರಾಜಣ್ಣನೇ ಯಾವತ್ತು ಅಂತೇಳಿ ಸಹಕಾರ ಸಚಿವ ರಾಜಣ್ಣ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಮತ್ತೆ ಹೇಳ್ತಾರೆ, ನಮಗೆ ಬಾಯಿ ಮುಚ್ಕೊಂಡಿರುವಂಥವ್ರು ಹೇಳ್ತಾವ್ರಲ್ವಾ, ಮತ್ತು ಅವ್ರ ಪರವಾಗಿ ಮಾತಾಡೋರು ಯಾಕೆ ಬಾಯಿ ಬಿಚ್ಚಕ್ಕೆ ಬಿಟ್ಬಿಡ್ತಾರೆ? ಅವ್ರ ಪರವಾಗಿ ಏನಾದ್ರು ಮಾತಾಡ್ಬೋದಾ? ಅವ್ರುಗಳು ಅವ್ರ ಪರವಾಗಿ ಏನೇನೋ ಮಾತಾಡ್ತಾರಲ್ಲ, ಅವ್ರುಗಳು ಬಾಯಿ ಮುಚ್ಚಿ ಕೇಳಿ, ಅವಾಗ ನಾವು ಬಾಯಿ ಮುಚ್ಕೋತೀವಿ. ಅದು ಬಿಟ್ಬಿಟ್ಟು ಬರೀ ನಮ್ಮ ಬಾಯಿ ಮುಚ್ಚು ಅಂದರೆ ನಾನು ಬಾಯಿ ಮುಚ್ಕೊಳ್ಳೋದಿಲ್ಲ. ನಾನು ಫಸ್ಟು ಅವ್ರು ಏನು ಹೇಳ್ತಾ ಇದ್ದಾರೆ ಅದನ್ನು ಅವ್ರು ಪಾಲಿಸ್ಲಿ. ಅವ್ರ ಕಡೆಯವ್ರು ಏನೇನು ಹೇಳಬೇಕು ಅದನ್ನು ಹೇಳೋದಕ್ಕೆ ಬಿಟ್ಬಿಡ್ತಾರೆ. ಆಮೇಲೆ ನಮ್ಗೆ ಹೇಳಕ್ಕೆ ಬಂದರೆ ನಾವು ಅದೆಲ್ಲ ಕೇಳಲ್ಲ ರೀ, ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಬದಲಾಯಿಸಬೇಕು ಅಂತಂದ್ಬಿಟ್ರೆ ನಾನು ಕೇಳ್ಕೊಂಡು ಸುಮ್ಮನಿರಲ್ಲ, ಸಾಧ್ಯನೇ ಇಲ್ಲ. ಸಿದ್ದರಾಮಯ್ಯನವ್ರನ್ನ ಯಾಕೆ ಬದಲಾವಣೆ ಮಾಡಬೇಕು ಅಂತ ಹೇಳ್ತಾರೆ? ಸಿದ್ದರಾಮಯ್ಯನವ್ರನ್ನ ಸಿ ಎಮ್ ಮಾಡಿರೋದು ಎಮ್ ಎಲ್ ಎಗಳು, ರಾಜ್ಯದ ಜನ. ಅವ್ರನ್ನ ಬದಲಾಯಿಸೋಕೆ ಯಾರ ಕೈಯಿಂದನೂ ಸಾಧ್ಯವಿಲ್ಲ. ಅವ್ರನ್ನ ಬದಲಾಯಿಸ್ಬಿಡು ಅಂದರೆ ನಾನು ಕೇಳ್ಕೊಂಡು ಸುಮ್ಮನೆ ಇರಬೇಕಾ ಅಂತೇಳಿ ಕೆ ಎನ್ ರಾಜಣ್ಣ ಫುಲ್ ಗರಂ ಆಗಿಯೇ ರಿಪ್ಲೈ ಕೊಡ್ತಾರೆ. ಆಗ ಮಾಧ್ಯಮದವ್ರು ಮತ್ತೊಂದು ಪ್ರಶ್ನೆ ಏನಾಗ್ತಾರೆ, ಸರ್ ನೀವು ಸಿದ್ದರಾಮಯ್ಯನವ್ರ ಪರವಾಗಿರೋದಕ್ಕೆ ನೀವು ಭ್ರಷ್ಟಾಚಾರ ಮಾಡಿದ್ರಲ್ಲ, ಅದಕ್ಕೆ ಅದರಿಂದ ತಪ್ಪಿಸ್ಕೊಳ್ಳೋಕ್ಕೆ ಸಹಕಾರ ಇಲಾಖೆಯಲ್ಲಿ ಆಗಿರೋ ಭ್ರಷ್ಟಾಚಾರದಿಂದ ತಪ್ಪಿಸ್ಕೊಳ್ಳೋಕ್ಕೆ ನೀವು ಅವ್ರ ಪರವಾಗಿ ಮಾತನಾಡ್ತಾ ಇದ್ದೀರಿ ಅಂತ ಸ್ವಾಮೀಜಿಗಳು ಹೇಳ್ತಾ ಇದ್ದಾರೆ ಅಂದ ತಕ್ಷಣವೇ ಮತ್ತಷ್ಟು ಕೆಂಡಾಮಂಡಲರಾಗ್ಬಿಡ್ತಾರೆ. ಆಯಿತು, ನಾನು ಭ್ರಷ್ಟಾಚಾರ ಮಾಡಿದರೆ ತನಿಖೆ ಮಾತು ಮಾಡಿಸೋಕೆ ಹೇಳಪ್ಪ, ನಾನೇನು ಬೇಡ ಅಂತ ಇದ್ದೀನ, ತನಿಖೆ ಮಾಡೋಕ್ಕೆ ಹೇಳಿ. ಎಲ್ಲೆಲ್ಲಿಗೆ ಯಾವ್ಯಾವ ರೀತಿ ಹೇಳ್ತಾರೆ ನೋಡಿ. ನಾವು ಸಿದ್ದರಾಮಯ್ಯನವ್ರನ್ನ ಯಾಕೆ ಇಷ್ಟಪಡೋದು ಅಂದರೆ, ಅವರು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡ್ತಾರೆ, ಶೋಷಿತರ ಪರವಾಗಿ ಹೋರಾಡ್ತಾರೆ, ಜಾತೀಯತೆ ಮಾಡೋದಿಲ್ಲ ಅವರು, ನಿಷ್ಠಾವಂತ ರಾಜಕಾರಣಿ, ಪ್ರಾಮಾಣಿಕ ರಾಜಕಾರಣಿ. ಅದಕ್ಕೆ ನಾನು ಅವ್ರ ಪರವಾಗಿ ಮಾತನಾಡೋದು. ಸುಮ್ಮ ಸುಮ್ಮನೆ ಸಿದ್ದರಾಮಯ್ಯನವ್ರ ಪರವಾಗಿ ಮಾತಾಡಲ್ಲ. ಈಗ ಇಡೀ ದೇಶದಲ್ಲಿ ಅನ್ನಭಾಗ್ಯ ಕೊಟ್ಟವ್ರು ಯಾರಪ್ಪ? ಸಿದ್ದರಾಮಯ್ಯನವ್ರು ತಾನೇ. ಹಸಿದ ಹೊಟ್ಟೆಗೆ ಅನ್ನ ಕೊಟ್ಟಂಥವ್ರು ಅವರು. ದೇವ್ರ ಸಮಾನ ಅನ್ನ ಕೊಟ್ಟವ್ರನ್ನ ದೇವರಾಗಿ ಕಾಣಬೇಕು ಅಂತ ಹೇಳ್ತೀವಿ. ಅದಕ್ಕೆ ನಾವು ಅವ್ರಿಗೆ ಇಷ್ಟಪಡೋದು, ಅವ್ರ ಪರವಾಗಿ ಮಾತಾಡೋದು. ಇನ್ನು ಬೇರೆ ಯಾವ ಉದ್ದೇಶನೂ ಇಲ್ಲ. ನಮಗೆ ವಾರ್ನಿಂಗ್ ಮಾಡೋಕ್ಕೂ ಮುಂಚೆ ಅವ್ರ ಕಡೆಯವ್ರಿಗೆ ವಾರ್ನಿಂಗ್ ವಾರ್ನಿಂಗ್ ಮಾಡೋಕ್ಕೆ ಹೇಳಿ ಫಸ್ಟು, ಆಮೇಲೆ ನಮ್ಗೆ ಹೇಳಕ್ಕೆ ಬರಲಿ. ಅವ್ರ ಪರವಾಗಿ ಮಾತಾಡೋದು ಬಿಟ್ಬಿಡ್ತಾರಂತೆ, ನಾವು ಸಿದ್ದರಾಮಯ್ಯನವ್ರ ವಿರುದ್ಧ ಮಾತಾಡಿದಾಗ ನಾವು ಮಾತಾಡಬಾರ್ದು, ಅದೆಲ್ಲ ಆಗೋದಿಲ್ಲ. ನಾನು ಹೇಗಿದ್ದೀನಿ ಹಾಗೇ ಇರ್ತೀನಿ ಅಷ್ಟೇ. ಅನ್ಯಾಯ ಆದರೆ ನಾನು ಸುಮ್ಮನಿರೋದಿಲ್ಲ. ನಮ್ಮ ವಿರುದ್ಧ ಏನಾದ್ರು ಮಾತಾಡಿದ್ರೆ ನಾವು ಸುಮ್ಮನಿರೋದಿಲ್ಲ, ನಾವ್ಯಾಕೆ ಸುಮ್ಮನಿರಬೇಕು ಅಂತೇಳಿ K N Rajanna D K Shivakumar ಅವರಿಗೆ ಸವಾಲಾಗ್ತಾ ಇದ್ದಾರೆ. ಇದು ಒಂದು ರೀತಿ ಕಾಂಗ್ರೆಸ್ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಪರಿಸ್ಥಿತಿ ಬಿಗಡಾಯಿಸುವಂತಹ ಮುನ್ಸೂಚನೆಯನ್ನು ಕೊಡ್ತಾ ಇದೆ. ಅಂದರೆ ಕೆ ಪಿ ಸಿ ಸಿ ಅಧ್ಯಕ್ಷರ ಮಾತನ್ನೇ ಸಚಿವರು ಕೇಳದಂತಹ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಶಿವಕುಮಾರ್ ಅವರು ಏನೇ ವಾರ್ನಿಂಗ್ ಕೊಟ್ಟರು ನಾವು ಕೇರ್ ಮಾಡೋದೇ ಇಲ್ಲ, ಸಿದ್ದರಾಮಯ್ಯನವ್ರ ತಂಟೆಗೆ ಬಂದರೆ ನಾವು ಸುಮ್ಮನೆ ಇರಲ್ಲ ಅಂತೇಳಿ ಈಗ ಕೆ ಎನ್ ರಾಜಣ್ಣನವರು ಗುಡುಕ್ತಾ ಇದ್ದಾರೆ. ಅದೇ ರೀತಿ ಸತೀಶ್ ಜಾರಕಿಹೊಳಿ, ಎಂ ಬಿ ಪಾಟೀಲ್, ಜಮೀರ್ ಅಹಮದ್ ಖಾನ್ ಇವರೆಲ್ಲರೂ ಅದೇ ಧಾಟಿನಲ್ಲೇ ಮಾತನಾಡ್ತಾ ಇದ್ದಾರೆ. ಫಸ್ಟು ಸಿ ಎಂ ಬದಲಾವಣೆ ಆಗಬೇಕು ಅಂತ ಯಾಕೆ ಮಾತಾಡಬೇಕು? ಈಗ ಸಿ ಎಂ ಕುರ್ಚಿ ಖಾಲಿ ಇದೆಯಾ? ಸಿದ್ದರಾಮಯ್ಯನವ್ರು ಏನು ಸರಿಯಾಗಿ ಆಡಳಿತ ಮಾಡ್ತಾ ಇಲ್ವಾ? ಸುಮ್ಮನೆ ಯಾಕೆ ಸಿ ಎಂ ಬದಲಾವಣೆ ಮಾಡಬೇಕು ಅಂತೆಲ್ಲ ಹೆಚ್ಚು ಹೇಳಿಕೆ ಕೊಡಬೇಕು? ಫಸ್ಟ್ ಅದಕ್ಕೆ ಬಾಯಿ ಮುಚ್ಚಿಸಿ, ಆಮೇಲೆ ನಮ್ಗೆ ಹೇಳಕ್ಕೆ ಬರಲಿ ಅಂತೇಳಿ ಈಗ ನೇರವಾಗಿಯೇ ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವ್ರ ವಿರುದ್ಧ ಸಿದ್ದು ಆ್ಯಂಡ್ ಟೀಮ್ ಸವಾಲಾಗ್ತಾ ಇದೆ. ಈ ವಿಚಾರ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಬೇರೆ ಯಾವ ತಿರುವನ್ನು ಪಡ್ಕೊಳ್ಳುತ್ತೆ ಅನ್ನೋದೇ ಈಗಿರುವಂತಹ ಕುತೂಹಲ.
ಏನು ಹೇಳಿದ್ರೆ ಏನು ತಪ್ಪಾಗ್ತದೆ? ಏನು ರೀ ತಪ್ಪಾಗ್ತದೆ? ಕೇಳಬಾರ್ದ ನಾವು? ಏನು ನಾವು ಕೇಳಿದ್ದೆ ತಪ್ಪಾಗ್ತದ? ಕೇಳಿದ್ದೆ ತಪ್ಪಾಗ್ತದೆ ಅಂದರೆ ನಾನು ಎಂಥದೇ ಕ್ರಮ ಬಂದರೂ ನಾನು ಎದುರಿಸಲಿಕ್ಕೆ ಸಿದ್ಧ ಇದ್ದೀನಿ.
ಅಲ್ಲ, ವಾರ್ನಿಂಗ್ ರೀತಿಯಲ್ಲಿ ಮಾತನಾಡಿದ್ದಾರೆ.
ವಾರ್ನಿಂಗ್
ವಾರ್ನಿಂಗ್ ನಾನು ಕೇಳ್ತೀನೇನ್ರಿ? ನಾನು ನಾನೇ ರಾಜಣ್ಣ ರಾಜಣ್ಣನೇ. ನಾನು I am not for power.
ಬಾಯಿಗೆ ಬೀಗ
ಅಧಿಕಾರಕ್ಕೆ ಅಂಟ್ಕೊಳ್ತಕ್ಕ
ಬಾಯಿಗೆ ಬೀಗ ಹಾಕೊಂಡಿರ್ಬೇಕು, ಯಾರು ಕೂಡ ಮಾತನಾಡಬಾರ್ದು.
ಬಾಯಿ ಬೀಗ ಎಲ್ಲರೂ ಹಾಕ್ಕೋಬೇಕು. ಎಲ್ಲರೂ ಹಾಕ್ಕೊಂಡ್ರೆ ನಾವು ಹಾಕ್ಕೊತೀವಿ. ಅವ್ರು ಹೇಳೋದಕ್ಕೆ ಹೇಳೋರು ಬಿಟ್ಬಿಟ್ಟು ಬರೀ ನಮ್ಗೆ ಹೇಳಿದ್ರೆ ನಾವು ಕೇಳೋನೇ ಅಲ್ಲ.
ಆಂತರಿಕ ಪ್ರಜಾಪ್ರಭುತ್ವ ಇಲ್ಲ ಸರ್ ಕಾಂಗ್ರೆಸ್ನಲ್ಲಿ ಅಂತ
ಅಲ್ಲ ಸರ್, ಅವರು ಪಕ್ಷದ ಅಧ್ಯಕ್ಷರಾಗಿ ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಸರ್.
ನೋಡಪ್ಪ, ಎಲ್ಲರೂ ಸುಮ್ಮನಿದ್ರೆ ನಾವು ಸುಮ್ಮನೆ ಇರ್ತೀವಿ. ಎಲ್ಲರೂ ಸುಮ್ಮನೆ ಇಲ್ಲದೆ ಅವ್ರು ಹೇಳೋಕೆ ಬಿಟ್ಬಿಟ್ಟು ಅಂದ್ರೆ ಈಗ ಆಯ್ತು ರೀ, ಈಗ ಸಿದ್ದರಾಮಯ್ಯನವರನ್ನು ನೀವು ರಾಜೀನಾಮೆ ಕೊಟ್ಬಿಟ್ಟು ಇವ್ರಿಗೆ ಮುಖ್ಯಮಂತ್ರಿ ಮಾಡಿ ಅಂತೇಳಿ ಒಬ್ಬರು ಅಭಿಪ್ರಾಯ ವ್ಯಕ್ತಪಡೋದು ಕೇಳಿಸ್ಕೊಂಡು ಸುಮ್ಮನೆ ಇರೋಕ್ಕಾಗ್ತದ? ಕೇಳ್ಕೊಂಡು ಸುಮ್ಮನೆ ಇರೋಕ್ಕಾಗ್ತದೇನ್ರಿ? ಏನು ಅವ್ರು ಮಾಡಿದ್ರೇನ್ರಿ? ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಹೈಕಮಾಂಡು ಮತ್ತು ಇಲ್ಲಿನ ಶಾಸಕರ ಅಭಿಪ್ರಾಯದ ಮೇಲೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗಿರೋದು. ಹಾಗಿದ್ರೆ ಸ್ವಾಮಿಗಳು ಹೇಳ್ದಂಗೆ ಮುಖ್ಯಮಂತ್ರಿಗಳು ಮಾಡೋದಾಗಿದ್ದರೆ ಶಾಮನೂರು ಶಿವಶಂಕರಪ್ಪನ ಮುಖ್ಯಮಂತ್ರಿ ಮಾಡಿ ಅಂತ ಸ್ವಾಮಿಗಳು ಹೇಳ್ತಾರೆ. ಈಗ ನಮ್ಮ ಸಮುದಾಯದ ಸ್ವಾಮಿಗಳು ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಮಾಡಿ ಅಂತಾರೆ. ಏನು ಸ್ವಾಮಿಗಳು ಹೇಳ್ದಂಗೆಲ್ಲ ಮಂತ್ ಮುಖ್ಯಮಂತ್ರಿಗಳು ಮಾಡೋಕ್ಕಾಗ್ತದ? ಏನು ಹಿಂದುಳಿದ ವರ್ಗಗಳಿಗೆ ಮಾಡಿರ್ತಕ್ಕಂಥ ಅವಮಾನ, ಪ್ರಜಾಪ್ರಭುತ್ವಕ್ಕೆ ಮಾಡಿರ್ತಕ್ಕಂಥ ಅವಮಾನ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಆ ಹೇಳಿಕೆ ಹಿಂದೆ ರಾಜಣ್ಣ ಅವರು ಅಪೆಕ್ಸ್ ಬ್ಯಾಂಕ್ನ ಹಗರಣದಲ್ಲಿ ಸಿಲ್ಕೊಂಡಿದ್ದಾರೆ, ಹಾಗಾಗಿ ಸಿದ್ದರಾಮಯ್ಯ ಅವ್ರ ಪರವಾಗಿ ಮಾತನಾಡ್ತಾ ಇದ್ದಾರೆ ಅಂತೇಳಿ ನೇರವಾಗಿ ಹೇಳಿದ್ದಾರೆ ಸರ್.
ಹಾಂ, ಏ ಪಾಪ ಪಾಪ, ಹೌದೌದು, ಹಗರಣದಲ್ಲಿ ನಾವು ಸಿಕ್ಕಾಕೊಂಡಿದ್ದೀವಲ್ವ. ಆಯ್ತು, ಎಂತ ತನಿಖೆ ಮಾಡಲಿ ಹೇಳಿ, ಯಾರು ಬೇಡ ಅಂತಾರೆ.
ನೀವು ಸಿ ಎಂ ಪರವಾಗಿದ್ದೀರಾ, ಹಾಗಾಗಿ ಮಾತನಾಡ್ತಿದ್ದೀರಾ ಅವ್ರ ಪರವಾಗಿ ಅಂತ.
ಅಯ್ಯೋ, ನಾನು ಸಿ ಎಂ ಪರವಾಗಿದ್ದೀನಿ ಅಂತಲ್ಲ, ಪ್ರಜಾಪ್ರಭುತ್ವದ ಪರವಾಗಿದ್ದೀನಿ, ಗೊತ್ತಾಯ್ತಾ? ಸಿ ಎಂ ಪರವಾಗಿ ಈಗ ಸಿದ್ದರಾಮಯ್ಯನವರದನ್ನ ಈಗ ನಾನು ಹೆಚ್ಚು ಇಷ್ಟಪಡೋದು ಯಾಕೆ ಅಂದರೆ ಸಾಮಾಜಿಕ ನ್ಯಾಯ ಕೊಡ್ತಾರೆ, ಬಡವ್ರ ಪರವಾಗಿರ್ತಾರೆ. ಈಗೆಲ್ಲ ಈ ಅನ್ನಭಾಗ್ಯ ಯೋಜನೆ ಎಲ್ಲ ಯಾರಿಗೆ ಕೊಟ್ಟಿದ್ದು? ಅನ್ನಭಾಗ್ಯ ಯೋಜನೆಯಿಂದ ಇಡೀ ದೇಶದಲ್ಲಿ ಇವತ್ತು ಯಾರೊಬ್ಬರು ಕೂಡ ಹಸಿವಿನಿಂದ ಬಳಲ್ತಾ ಇಲ್ಲ ಅನ್ನೋಂತಕ್ಕಂಥ ಒಂದು ಕ್ರಾಂತಿಗೆ ಸಿದ್ದರಾಮಯ್ಯನವರೇ ಒಂದು ಬುನಾದಿಯನ್ನು ಹಾಕಿದಂಥವ್ರು. ಬಡವ್ರ ಪರವಾಗಿ ಕೆಲಸ ಮಾಡೋರಿಗೆ ನಾವು ಯಾವಾಗಲೂ ಕೂಡ ಬೆಂಬಲಿಸಿದ್ರೆ ಇನ್ನೂ ಹೆಚ್ಚು ಬಡವ್ರ ಪರವಾಗಿ ಕೆಲಸ ಮಾಡ್ತಾರೆ. ಆ ದೃಷ್ಟಿನಲ್ಲಿ ನಾನು ಅವ್ರ ಜೊತೆಲಿದ್ದೇನೆ ಹೊರತು ಬೇರೆ ಏನೇ ಕಾರಣ ಅಲ್ಲ.